ಅಲೂಡೆಕೋರ್ ಗೋದಾಮ್ ಉದ್ಘಾಟನೆ ಇಂದು ಹುಬ್ಬಳ್ಳಿಯ ಗೋಕುಲ್ ರಸ್ತೆಯಲ್ಲಿ ನಡೆಯಿತು. ಕಳೆದ 22 ವರ್ಷಗಳಿಂದ ಅಲೂಡೆಕೋರ್ ಗ್ರಾಹಕರಿಗೆ ಅವರ ಅಭಿರುಚಿಗೆ ತಕ್ಕಂತೆ ಸೇವೆ ಸಲ್ಲಿಸುತ್ತಾ ಬಂದಿದೆ. ಔಟ್ಡೋರ್ ಹಾಗೂ ಇಂಟೀರಿಯರ್ನ ಇನ್ನೂ ಹೆಚ್ಚಿನ ಮೆರುಗು ನೀಡುವ ಸಲುವಾಗಿ ದೇಶದ 250 ನಗರದಲ್ಲಿ ಕಂಪನಿಯ ಉತ್ಪನ್ನಗಳನ್ನು ದೊರೆಯುತ್ತಿದ್ದು, 19 ಗೋದಾಮುಗಳನ್ನು ಹೊಂದಿದೆ. ಕಂಪನಿಯ ಮಾಲೀಕರಾದ ಅಶೋಕ್ ಬಯ್ಯಾ ಅವರ ನೇತೃತ್ವದಲ್ಲಿ ಕಂಪನಿ ಅತ್ಯುತ್ತಮ ರೀತಿಯಲ್ಲಿ ನಡೆದುಕೊಂಡು ಬರುತ್ತಿದ್ದು, 1050ಕ್ಕೂ ಹೆಚ್ಚು ಜನರಿಗೆ ಉದ್ಯೋಗ ಅವಕಾಶಗಳನ್ನು ನೀಡಿದ್ದಾರೆ. ಅಲೂಡೆಕೋರ್ ಭಾರತದ ಮೆಟಲ್ದ ಕಾಂಪೋಸಿಟ್ ಪ್ಯಾನಲ್ ಉದ್ಯಮದಲ್ಲಿ ಮುಂಚೂಣಿಯಲ್ಲಿದ್ದು, ನಾವೀನ್ಯತೆ, ಗುಣಮಟ್ಟ ಮತ್ತು ಸ್ಥಿರತೆಯಲ್ಲಿ ಮುಂಚೂಣಿಯಲ್ಲಿದ್ದಾರೆ ಎಂದು ಕಂಪನಿಯ ವ್ಯವಸ್ಥಾಪಕರುಗಳು ತಿಳಿಸಿದರು.
ನಮ್ಮಲ್ಲಿ ಕ್ವಾಲಿಟಿ ಕಾನ್ಷಿಯಸ್ಸು ನಾವು ಕಂಪ್ನಿಯಿಂದ ಬಹಳ ಪ್ರಾಮುಖ್ಯತೆಯನ್ನು ಕೊಡ್ತೀವಿ. ಕೆಲವೊಂದಿಷ್ಟು ನಮ್ಮ ಲ್ಯಾಬ್ರೋಟ್ರಿಗಳು ಯಾವುದಿದ್ದಾವೆ, ಬೇರೆ ಯಾವುದೇ ಕಂಪ್ನಿಗಳಲ್ಲೂ ಸಹ ಈ ಪರ್ಟಿಕ್ಯುಲರ್ ಲ್ಯಾಬ್ ಫೆಸಿಲಿಟಿ ಇರೋದಿಲ್ಲ. ಅಂಥ ಲ್ಯಾಬಲ್ಲಿ ನಮ್ಮ ಪ್ರಾಡಕ್ಟ್ಗಳನ್ನು ಟೆಸ್ಟ್ ಮಾಡಿಬಿಟ್ಟು ನಾವು ಆ ಮಾರ್ಕೆಟಲ್ಲಿ ನಾವು ಪ್ರಾಡಕ್ಟ್ಸನ್ನು ತರೋದ್ರಿಂದ ಗ್ರಾಹಕರಿಗೆ ಬಹಳ ಅತ್ಯುತ್ತಮವಾದ ಗುಣಮಟ್ಟದ ಪ್ರಾಡಕ್ಟ್ಸ್ಗಳನ್ನು ನಾವು ಇದರಿಂದ ಕೊಡ್ತಾ ಇದ್ದೀವಿ. ಹೀಗಾಗಿ ಅವರ ಪ್ರಾಡಕ್ಟ್ ಯೂಸೇಜ್ ಆಯಿತು, ಅವರು ಯೂಸ್ ಮಾಡೋದ್ರಿಂದ ಅವ್ರಿಗೆ ಬಾಳಿಕೆ ತುಂಬ ಜಾಸ್ತಿ ಬರುತ್ತೆ. ಸರ್, ನಮ್ಮ ಕಂಪ್ನಿಯಲ್ಲಿ ಇವಾಗ ಮ್ಯಾನುಫ್ಯಾಕ್ಚರ್ ನಾವು ಮೇಜರ್ ಮ್ಯಾನುಫ್ಯಾಕ್ಚರ್ ಆಗಿರೋದ್ರಿಂದ 205 ಟೆಸ್ಟ್ಗಳನ್ನು ಇಲ್ಲಿ ನಾವು ಪಾಸ್ ಮಾಡಿಬಿಟ್ಟು ನಾವು ಪ್ರಾಡಕ್ಟನ್ನು ನಾವು ಆಚೆ ತರ್ತೀವಿ. ಹೀಗಾಗಿ ಅದರಿಂದ ನಾವು 10 ವರ್ಷ ವಾರಂಟಿಯನ್ನು ನಾವು ಪ್ರಾಡಕ್ಟ್ಸಲ್ಲಿ, ಎಲ್ಲ ಪ್ರಾಡಕ್ಟ್ಸಲ್ಲೂ ನಾವು ಕೊಡ್ತಾ ಇದ್ದೀವಿ. ಮೋರ್ ದ್ಯಾನ್ 500+ ಶೇಡ್ಸನ್ನು ನಾವು ಇಲ್ಲಿ ಆಫರ್ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಬರೀ ಅಲ್ಯೂಮಿನಿಯಂ ಕಾಂಪೋಸಿಟ್ ಪ್ಯಾನಲ್ ಅಷ್ಟೇ ಅಲ್ಲ, ಅದ್ರ ಜೊತೆಗೆ ನಾವು zinc composite panel, copper composite panel ಸಹ ನಾವು ಇದರಲ್ಲಿ ಕೊಡ್ತಾ ಇದ್ದೀವಿ. ಸರ್, ಈ ಪರ್ಟಿಕ್ಯುಲರ್ನ ಬಿಲ್ಡಿಂಗ್ ಹೊರಗಡೆನೂ ಸಹ ಯೂಸ್ ಮಾಡ್ಬೋದು, ಬಿಲ್ಡಿಂಗ್ ಒಳಗಡೆನೂ ಸಹ ನಾವು ಯೂಸ್ ಮಾಡ್ಕೋಬೋದು. ಇದನ್ನು ಡೆಕೋರೇಟಿವ್ ಪ್ರಾಡಕ್ಟ್ ಆಗಿ ಇದನ್ನು ನಾವು ಯೂಸ್ ಮಾಡ್ತಾ ಇದ್ದೀವಿ. ಎಲ್ಲ ಆರ್ಕಿಟೆಕ್ಚರ್ಗಳು ಇದನ್ನು ಯೂಸ್ ಮಾಡ್ತಾ ಇದ್ದಾರೆ. Aludecor is one of the largest and single brand where architectures will prefer as a first brand. ನಮ್ಮ ಇಂಡಿಯಾದಲ್ಲಿ ಹೇಳೋದಾದ್ರೆ ನಾವು more than 1400 people we are working around on that as a ನಮ್ಮ ಅಲೂಡೆಕೋರ್ ಸರ್. ನಮ್ಮ ಹೆಡ್ ಆಫೀಸ್ ಬಂದ್ಬಿಟ್ಟು ಕೋಲ್ಕತ್ತಾದಲ್ಲಿದೆ. ಎಲ್ಲ ಸ್ಟೇಟಲ್ಲೂ ಒಂದು ಬ್ರಾಂಚ್ ಇದೆ. ಬಟ್ ಕರ್ನಾಟಕದಲ್ಲಿ ಹೇಳೋದಾದ್ರೆ ಹುಬ್ಳಿಯಲ್ಲಿ ಒಂದು ಬ್ರಾಂಚ್ ನಮ್ದಿದೆ. ಅದಲ್ಲದೆ ಬೆಂಗಳೂರಲ್ಲಿ ಸಿಗುತ್ತೆ. ಬೆಂಗಳೂರಲ್ಲಿ ನಮ್ಮ ಮದರ್ ವೇರ್ಹೌಸ್ ಇದೆ. ಹುಬ್ಳಿಯಲ್ಲಿ ನಾವು ಇವತ್ತು ಸ್ಟಾರ್ಟ್ ಮಾಡಿರೋ ಇನ್ನೊಂದು ಬ್ರಾಂಚ್ ಆಫೀಸ್. ಇಲ್ಲಿ ನೋಡ್ಬೋದು, ಇಲ್ಲಿ ನಾವೆಲ್ಲ ಆಲ್ರೆಡಿ ಮೆನ್ಷನ್ ಮಾಡಿದ್ದೀವಿ. ಇದರಲ್ಲೆಲ್ಲ ನಾವು ಪ್ರಾಜೆಕ್ಟ್ ನಾವು ಎಲ್ಲೆಲ್ಲಿ ನಮ್ಮ ಹಂತ ಇದು ಇದರಲ್ಲಿ ಅಲೂಡೆಕೋರ್ ಪ್ರಾಡಕ್ಟನ್ನು ನಾವು ಯೂಸ್ ಮಾಡಿದ್ದೀವಿ, ಅದನ್ನು ಆಲ್ರೆಡಿ ನಾನು ಇಲ್ಲಿ ಮೆನ್ಷನ್ ಮಾಡಿದ್ದೀವಿ. ಅದು ಅಲ್ಲದೆ ಇವಾಗ ಹುಬ್ಳಿಯಲ್ಲಿ ಇರುವಂಥ ಓಲ್ಡ್ ಬಸ್ ಸ್ಟ್ಯಾಂಡಲ್ಲೂ ಸಹ ನಾವು ಅದನ್ನು ಮಾಡಿದ್ದೀವಿ. ಎಲ್ಲ ರೈಲ್ವೆ ಸ್ಟೇಷನ್ಸ್ಗಳಲ್ಲೂ ಸಹ ಅಲೂಡೆಕೋರ್ ಪ್ರಾಡಕ್ಟ್ಸ್ಗಳು ಸ್ಪೆಸಿಫೈ ಆಗಿದೆ, ಅಲ್ಲೆಲ್ಲ ಯೂಸ್ ಮಾಡ್ತಾ ಇದ್ದೀವಿ.
ನಾ ಈ ಕಂಪ್ನಿಯಿಂದ ಇಲ್ಲಿದ್ದು 7 ವರ್ಷ ಆಯಿತು. ಆಮೇಲೆ ಈ ವೇರ್ಹೌಸ್ ಓಪನ್ ಮಾಡೋ ಇಲ್ಲಿ ಕಾರಣ ಅಂದ್ರೆ, ಆಲ್ರೆಡಿ ನಮ್ಮ ನಾರ್ತ್ ಕರ್ನಾಟಕದಲ್ಲಿ ನಂಬರ್ 1 ಇದೆ ನಮ್ಮದು ಸೇಲು. ಹೆಚ್ಚಿಗೆ ಸರ್ವಿಸ್ ಸಿಗಲಿ ಅಂತ, ಅಂದರೆ ಈಗ ಕಸ್ಟಮರಿಗೆ ಸಡನ್ಲಿ ಸ್ಟಾಕ್ ಸಿಗಲಿ ಅಂತೇಳಿ, ಫ್ಯಾಬ್ರಿಕೇಟ್ರಿಗೆ ಆಯಿತು, ಸಡನ್ಲಿ ಸ್ಟಾಕ್ ಸಿಗಲಿ ಅಂತ ಕೇಸಿ ನಾವು ಈ ವೇರ್ಹೌಸ್ ಓಪನ್ ಮಾಡಿದ್ವಿ. ಈಗ ಇಲ್ಲಿ 5,000 ಸೀಟು ನಾವು ಮೇಂಟೈನ್ ಮಾಡಿದ್ದೀವಿ. ಇನ್ ಫ್ಯೂಚರ್ ಇನ್ನೂ ಜಾಸ್ತಿ ಪ್ಲ್ಯಾನ್ ಇದೆ ಮೇಂಟೈನ್ ಮಾಡೋದಲ್ಲಿ. ಇಲ್ಲಿಂದ ನಮ್ಮದು ಸರ್ವಿಸ್ ಕೊಡೋದಂದ್ರೆ ಶಿವಮೊಗ್ಗ, ಗುಲ್ಬರ್ಗ, ಬಿಜಾಪುರ, ಬೆಳಗಾವ್, ಕೊಪ್ಪಳ ಈ ಬೆಲ್ಟಿಗೆಲ್ಲ ನಾವು ಸರ್ವಿಸ್ ಸುಲಭವಾಗಿ ಸಿಗ್ಲಿ ಅಂತ ನಾವು ಇಲ್ಲಿ ವೇರ್ ಹೌಸ್ ಓಪನ್ ಮಾಡಿದ್ದೀವಿ. ನಾನಾಗಿ ಪ್ರೆಸೆಂಟ್ ಇಲ್ಲಿ 7 ವರ್ಷ ಇದೆ ಕಂಪ್ನಿಯಲ್ಲಿ ಇದೆ. 7 ವರ್ಷದಲ್ಲಿ ನಮ್ದು 0% ಕಂಪ್ಲೇಂಟ್ ಇದೆ ಇಲ್ಲಿವರೆಗೆ. ಅಂದ್ರೆ ನಾನು ಯಾರು ಕಂಪ್ಲೇಂಟ್ ಸಪೋಸ್ ಸೀಟ್ ಸೇಲ್ ಮಾಡಿದೆ ಅಂದ್ರೆ ಮನೆಯಲ್ಲಿ ಹೋಗಿ ಆರಾಮ್ ಇರ್ಬೋದು. ಅಂದ್ರೆ ಕಂಪ್ಲೇಂಟ್ ಆಯ್ತು, ಅಲ್ಲಿ ಬನ್ನಿ ಇಲ್ಲಿ ಬನ್ನಿ ಅಂತ ಆ ಥರ ಕಂಪ್ಲೇಂಟ್ ಯಾವ ಬರಲ್ಲ. ಅಂದ್ರೆ ಆ ಥರ ಕ್ವಾಲಿಟಿ ಮೇಂಟೈನ್ ಮಾಡ್ತದೆ ನಮ್ದು ಅಲೂಡೆಕೋರ್. ಆಲ್ಮೋಸ್ಟ್ ಸ್ಪೆಷಲ್ ಸೀರೀಸ್ ಸಿಕ್ಕಾಪಟ್ಟೆ ಇದೆ ನಮ್ಮದು. ಈಗ ಲೈಕ್ ಟಿಂಬರ್ ಸೀರೀಸು, ವಬಿಸಬಿ, ಸ್ಯಾಂಡು, ಅರ್ತ್ ಕೋಟು, ಸಾಲಿಡ್ ಕಲರ್ use ಮಾಡೋ ಬದಲಿ ಲುಕ್ಕಿಂಗ್ ಆಲ್ ಬಿಲ್ಡಿಂಗ್ ಸೇಮ್ ಕಾಣುತ್ತೆ. ಸ್ವಲ್ಪ ಡಿಫ್ರೆಂಟ್ ಆಗಿ ಲುಕ್ಕಿಗೆ ಹೋರಿ ಅಂತ. ಆ ಬಿಲ್ಡಿಂಗ್ ತಕ್ಕ ಬೇರೆ ಬಿಲ್ಡಿಂಗ್, ನಿಮ್ಮ ಬಿಲ್ಡಿಂಗ್ ಲುಕ್ಕಿಂಗ್ ಚೆನ್ನಾಗಿ ಕಾಡ್ಬೇಕಂದ್ರೆ ಸ್ಪೆಷಲ್ ಸೀರೀಸ್ ಹೋರಿ ರೆಫರ್ ಮಾಡೋದು.
मैं नीलेश राठौड़, तेज एल्यूमिनियम मेरा फर्म का नाम है और मैं ऑथराइज चैनल पार्टनर हूँ अलूडेकोर ब्रांड का। आज हुबली में खोलने का इंटेंशन और रीज़न क्या है अलूडेकोर कंपनी का वेयर हाउस का, मतलब जो अपने को नॉर्थ कर्नाटक में जो मटेरियल सप्लाई करना है, केटर करना है, उसके लिए ये प्रोडक्ट मतलब ये गोडाउन खुले हुआ है अपने लिए। दूसरे ब्रांड से कंपेयर करोगे तो ये ब्रांड मेरे इंटेंशन से बहुत बढ़िया है। क्वालिटी वाइज तो बोलने की ज़रूरत नहीं है, बहुत अच्छी है। और आज ये कंपनी 22 साल पुरानी कंपनी है, 22 इयर्स ओल्ड कंपनी है, तो मतलब आज क्वालिटी है करके इतने सालों से रही है कंपनी। लोगों का रिस्पॉन्स अच्छा है। देखो, जो अच्छा ब्रांड को जो मतलब पहचानता है, जानता है, वो अलूडेकोर को 100% आएगा ही आएगा। मतलब मैक्सिमम जो कॉर्पोरेट्स है, जैसे सुजुकी हो गया, जीप हो गया, वो सब टाटा प्रोडक्ट हो गए, सबको स्पेसिफाइड कंपनी है ये अलूडेकोर ब्रांड ACP। जो क्वालिटी प्रीफर करता है वो अलूडेकोर में 100% रहेगा ही। और सर्विस वाइज हम लोग तो बैठे ही है और डेपो है इधर, मैक्सिमम मोर देन 5000 शीट्स अवेलेबल इधर, तो आपको सर्विस पॉइंट ऑफ व्यू अच्छा मिलेगा और क्वालिटी पॉइंट ऑफ व्यू भी बहुत अच्छा मिलेगा।
ನಮಸ್ಕಾರ, ನಾನು ಇರ್ಷಾದ್ ಅಹಮದ್ ಅಂತೇಳಿ. ನನ್ನ ಫರ್ಮ್ ಹೆಸರಿದೆ ಧಾರವಾಡ ಅಲ್ಯೂಮಿನಿಯಂ. ಈ ಫೀಲ್ಡ್ನಲ್ಲಿ ನಾನು ಅಲ್ಯೂಮಿನಿಯಂ ಫೀಲ್ಡ್ನಲ್ಲಿ ಒಂದು ಆಲ್ಮೋಸ್ಟ್ 35 ಇಯರ್ಸ್ ಆಯಿತು. ಒಂದು 25 ಇಯರ್ಸ್ಲಿಂದ ಇದು ಫಸಾಡ್ ವರ್ಕ್ ಮಾಡ್ತಾಯಿದ್ದೀನಿ. ಓಕೆ, ಇವ್ರದ್ದು ಆ್ಯಕ್ಚುಲಿ ಅಲೂಡೆಕೋರ್ ಕಂಪ್ನಿ ಸ್ಟಾರ್ಟ್ ಆಗಿ ಆಲ್ಮೋಸ್ಟ್ 22 ಇಯರ್ಸ್ ಆಯಿತು. ನಾವೊಂದು 15 ಇಯರ್ಸ್ಲಿಂದ ಇದು ಯೂಸ್ ಮಾಡ್ತಾಯಿದ್ದೀನಿ. ಓಕೆ, ಆ್ಯಕ್ಚುಲಿ ಇವರು ನಮ್ಮ ತೇಜ್ ಅಲ್ಯೂಮಿನಿಯಂ ಡೀಲರ್, ಇದು ಡಿಸ್ಟ್ರಿಬ್ಯೂಟರ್ ಅದಾರಲ್ವ, ಅವ್ರಿಗೆ ನಾನು ಫೋರ್ಸ್ ಮಾಡಿ ಅಲೂಡೆಕೋರ್ ಡಿಸ್ಟ್ರಿಬ್ಯೂಷನ್ ತೊಗೊಳ್ಳಿಕ್ಕೆ ಹೇಳಿದ್ದೆ. ಆವಾಗ ಹೇಳಿದ ಮೇಲೆ ಅವ್ರು ತೊಗೊಂಡಿದ್ರು. ಯಾಕಂದರೆ ಈ ಕಂಪ್ನಿ ಬಗ್ಗೆ ನನಗೆ ಆಲ್ಮೋಸ್ಟ್ ಗೊತ್ತಿದೆ, ಇದು ಕ್ವಾಲಿಟಿ ಲೈಫ್ ಏನಿದೆ ಅಂತೇಳಿ. ಈ ಬ್ರ್ಯಾಂಡಲ್ಲಿ ಬೇರೆ ಭಾಳ ಬ್ರ್ಯಾಂಡ್ ಅದಾವೆ, ಅದರ್ಲಿಂದ ಈ ಬ್ರ್ಯಾಂಡ್ ಚಲೋ ಇದೆ.